ಏ ನಮಸ್ಕಾರ. ಆ, ಇವತ್ತಿನ ರೈಡ್ ಯಡಿಯೂರು ಸಿದ್ಧಲಿಂಗೇಶ್ವರ ದೇವಸ್ಥಾನಕ್ಕೆ. ಬೆಳಗ್ಗೆ ಒಂಬತ್ತುವರೆಗೆ ಆ, ಮನೆ ಬಿಟ್ಟಿರೋದು. ನಾಲ್ಕು ಸಂದ್ರದಲ್ಲಿ ಮನೆ ಇರೋದು. ಸೊ ನಾಲ್ಕು ಸಂದ್ರದಿಂದ ಯಡಿಯೂರಿಗೆ ಮ್ಯಾಪಲ್ಲಿ ತೋರಿಸ್ತಾ ಇದ್ದಿದ್ದು one hour seventeen minutes. So ಒಂಬತ್ತುವರೆಗೆ ಬಿಟ್ಟಿದ್ದೀನಿ. ಆ, ಹತ್ತು ಗಂಟೆ ಸುಮಾರು ಇಲ್ಲಿ ಬ್ರೇಕ್ ತೊಗೊಂಡಿದ್ದೀನಿ. ಹೋಟೆಲ್ ಸಂಭ್ರಮ ಇದ್ರ ಹೆಸರು. ಆ, ಇಡ್ಲಿ ವಡೆ, ಮಸಾಲೆ ದೋಸೆ, ಸೌತ್ ಇಂಡಿಯನ್ ಎಲ್ಲ ಸಿಗುತ್ತೆ. ಒಂದ್ಸತಿ ಆಲ್ರೆಡಿ ತಿಂದಿದ್ದೆ, ಟೇಸ್ಟ್ ಚೆನ್ನಾಗಿ ಅನಿಸ್ತು. ಅದಕ್ಕೆ ಇದೇ ಫಸ್ಟ್ ಸ್ಟಾಪ್ ಸಿಕ್ಕಿದ್ದು. ಹೊಟ್ಟೆ ಹಸ್ತಿತ್ತು ಬೇರೆ, ಇಲ್ಲೇ ನಿಲ್ಲಿಸ್ಬಿಟ್ಟು ತಟ್ಟೆ ಇಡ್ಲಿ ತಿಂದಿದ್ದೀನಿ. ಆ, ಇವಾಗ ರೈಡ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನನ್ನ ವಾಹನನೂ ತೋರಿಸ್ಬಿಡ್ತೀನಿ ನಿಮಗೆ. ನಾಲ್ಕು ಸಂದ್ರದಿಂದ ಹೊರಟು ಆ, ನೆಲಮಂಗ್ಲ ಹತ್ರ ಬಂದು ಲೆಫ್ಟ್ ಹೊಡೆದ್ರೆ ಈ ಹಾಸನ ಹೈವೇ, ಹಾಸನ ಮಂಗಳೂರು ಹೈವೇ ಅಂತಲೂ ಹೇಳ್ಬೋದು. ಸೊ ಮಂಗಳೂರು ಹೈವೇ ಹಿಡಿದ್ರೆ ಕುಣಿಗಲ್ಲು, ಅದಾದಮೇಲೆ ಯಡಿಯೂರು ಬರುತ್ತೆ. ಸೊ ಹೈವೇ ರೋಡು ಚೆನ್ನಾಗಿದೆ, ಹಳೆ ರೋಡೆ, ಬಟ್ ಕಂಡೀಷನ್ ಇನ್ನೂ ಬೊಂಬಾಟಾಗಿದೆ. ಆಮೇಲೆ ಹೋಗ್ತಾ ಹೋಗ್ತಾ ಈ ದಾರಿಲಿ ಸುಮಾರು ಒಳ್ಳೆ ಹೋಟೆಲ್ಸ್ಗಳು ಸಿಗ್ತವೆ. ಇದು ಸಂಭ್ರಮ, ಆಮೇಲೆ ಸುರುಚಿ, ಆಮೇಲೆ ಸುದೀಪ್ ಒಂದು ಸಿಗುತ್ತೆ, ಆಮೇಲೆ ಆ, ಧನಂಜಯ ಅವ್ರದ್ದು ಒಂದು ಸಿಗುತ್ತೆ. ಆ ಥರ ಸುಮಾರು ಹೋಟೆಲ್ಗಳು ಮಾಡಿದ್ದಾರೆ ಸೆಲೆಬ್ರಿಟೀಸ್ ಎಲ್ಲ. ಪಾರ್ಕಿಂಗ್ ಬೈ the way ಈ ಹೋಟೆಲಲ್ಲಿ ಚೆನ್ನಾಗಿದೆ. ಆಲ್ಮೋಸ್ಟ್ ಒಂದು ಮೂವತ್ತು ಕಾರ್ ನಿಲ್ಬೋದು. ಇಲ್ಲೂ ನೋಡಿ ಎಷ್ಟೊಂದು ಸ್ಪೇಸ್ ಇದೆ, ಸಿಕ್ಕಾಪಟ್ಟೆ ಸ್ಪೇಸ್ ಮಾಡ್ಕೊಂಡಿದ್ದಾರೆ ಟೂರಿಸ್ಟ್ನ ಅಟ್ರಾಕ್ಟ್ ಮಾಡ್ಕೊಳಕ್ಕೆ. ಆ, ಮತ್ತೇನು ಹೇಳೋದಂದರೆ ಬಿಸಿಲು ಸಿಕ್ಕಾಪಟ್ಟೆ. ಸೊ ನೀರು ಇಟ್ಕೊಂಡಿರೋದು ತುಂಬ ಒಳ್ಳೆಯದು. ಸೊ ಬೈಕು <clears throat> seat ಕಾಯಬಾರ್ದು, ನಾವು ಆಮ್ಲೆಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ನಮ್ಮ ವಾಹನನ ಇಲ್ಲಿ ನಿಲ್ಸಿದ್ದೀವಿ ಮರದ ಕೆಳಗೆ ನೆರಳಲ್ಲಿ. ಬೈಕ್ ಆಲ್ಮೋಸ್ಟ್ ಇವಾಗ ಏಳೆಂಟು ವರ್ಷ ಹಳೇದು, ಬಟ್ ಆದರೂ ಇನ್ನೂ ಬೊಂಬಾಟಾಗಿ ಓಡುತ್ತೆ, ಜಾಸ್ತಿ ಯೂಸ್ ಮಾಡಿಲ್ಲ. ಇದೇ ನಮ್ಮ ವಾಹನ Yamaha F Z two five zero two fifty C C. So ಇಲ್ಲಿಂದ ರೈಡ್ ಕಂಟಿನ್ಯೂ ಮಾಡ್ತೀನಿ, ಮತ್ತೊಂದು ಅಪ್ಡೇಟ್ ಕೊಡ್ತೀನಿ ನಿಮಗೆ. Till then take care, bye. So ಇವಾಗ ನಾನು ನಿಂತಿರೋ ಜಾಗ ಆ, ಯಡಿಯೂರು ಸಿದ್ಧಲಿಂಗೇಶ್ವರದ ಎಂಟ್ರೆನ್ಸು. ಹೈವೇ ಬಿಟ್ಟು ಜಸ್ಟ್ ಪಕ್ಕಕ್ಕೆ ಸರ್ವಿಸ್ ರೋಡ್ ತೊಗೊಂಡಿದ್ದೀನಿ. ಶ್ರೀ ಸಿದ್ಧಲಿಂಗೇಶ್ವರ ಸ್ವಾಮಿ ಕ್ಷೇತ್ರ ಯಡಿಯೂರು, ತುಮಕೂರು ಜಿಲ್ಲೆಯಲ್ಲಿ ಬರುತ್ತಿದ್ದು, ಕುಣಿಗಲ್ ತಾಲೂಕು, ಕರ್ನಾಟಕ ಸರ್ಕಾರ ಮುಜರಾಯಿ ಇಲಾಖೆಗೆ ಸೇರುತ್ತೆ. ಮೊನ್ನೆ ಮೊನ್ನೆ ರಿನೋವೇಷನ್ ಮಾಡಿದಾರಂತೆ. ಅದನ್ನು ನಾನು ಗೂಗಲ್ ಮ್ಯಾಪ್ಸಲ್ಲಿ ನೋಡಿದೆ, ಇತ್ತೀಚೆಗೆ ಟೆಂಪಲ್ ರಿನೋವೇಷನ್ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ಹೋಗ್ತೀನಿ ಇವಾಗ ಟೆಂಪಲ್ ಒಳಗೆ, ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ಅದೇ ಒಂಬತ್ತುವರೆಗೆ ಬಿಟ್ಟಿದ್ನಲ್ಲ ನಾನು, ಇವಾಗ ಟೈಮ್ ಆಗಿರೋದು ಹನ್ನೊಂದು ಇಪ್ಪತ್ತೇಳು. ಸೊ ಎರಡು ತಾಸು ತೊಗೊಂಡಿದ್ದೀನಿ. ಅದರಲ್ಲೊಂದು ಅರ್ಧ ತಾಸು ಟಿಫನ್ನು, ಇನ್ನೊಂದು ಕಾಲು ಗಂಟೆ ಇದು ಅನ್ಕೊಳ್ಳಿ, ಏನದು ಫೋನು ಮತ್ತು ಎಳ್ನೀರು ಬ್ರೇಕು. ಸೊ ಇದು ತೊಗೊಂಡು ರೀಚ್ ಆಗಿರೋವಂಥದ್ದು. ಸೊ ಹೋಗ್ತೀನಿ ಕ್ಷೇತ್ರದೊಳಗೆ, ನೋಡೋಣ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ಯಡಿಯೂರು ಎಂಟ್ರಿ ಆಗಿದ್ದೀನಿ.
ಯಡಿಯೂರು ಈ ಥರ ಇದೆ ನೋಡಿ ಊರು. ಸೊ ಹಾಸನ ಹೈವೇ ಎಕ್ಸಿಟ್ ಆದಮೇಲೆ ಊರೊಳಗೆ ಬಂದ್ನಲ್ಲ ಯಡಿಯೂರಿಗೆ. ಸೊ ಎಲ್ಲ ಕಾಂಕ್ರೀಟ್ ರೋಡ್ ಇದೆ ಒಳಗಡೆ, ಊರೊಳಗಡೆ. ಆಮೇಲೆ ಇಲ್ಲಿ ನೋಡ್ಬೋದು ಕನ್ನಡ ಧಾರಾವಾಹಿ ಏನು ಬರುತ್ತಲ್ಲ, ಶ್ರೀ ಸಿದ್ಧ ಯಡಿಯೂರು ಸಿದ್ಧಲಿಂಗೇಶ್ವರ ಅಂತ, ಅವ್ರದ್ದು ಅದೇ ಆ್ಯಡು ಇಲ್ಲಿದೆ, ಸ್ಟಾರ್ ಸುವರ್ಣದಲ್ಲಿ ಬರುವಂಥದ್ದು. ಸೊ ಹೋಗ್ತೀನಿ ದೇವಸ್ಥಾನಕ್ಕೆ ಇವಾಗ. ಎಕ್ಸಿಟ್ ಆಗಿ ಒಂದು ಒಂದೂವರೆ ಕಿಲೋಮೀಟ್ರ್ ಅಷ್ಟೇ ದೇವಸ್ಥಾನದ್ದು ಗೋಪುರ ಕಂಡೇ ಬಿಡುತ್ತೆ. ಇಲ್ಲಿ ನೋಡಿ ಚೆನ್ನಾಗಿದೆ ತುಂಬ. ಸೊ ಇದು ದೇವಸ್ಥಾನದ ಬೀದಿಲೇ ಇದ್ದೀನಿ ನಾನು ಇವಾಗ. ಸೊ ಒಳಗೆ ಹೋಗ್ಬಿಟ್ಟು ಕಂಟಿನ್ಯೂ ಮಾಡ್ತೀನಿ. ಟೆಂಪಲ್ ಜಸ್ಟ್ ಹೊರಗಡೆ ನಿಂತಿದ್ದೀನಿ, ಗೋಪುರ ಹತ್ರನೇ. ಫುಲ್ ಕಾಂಕ್ರೀಟ್ ಮಾಡ್ಬಿಟ್ಯಾರ ಇಲ್ಲಿ. ಆಮೇಲೆ ಇಲ್ಲೊಂದು ಮದುವೆ ಛತ್ರನೂ ಇದೆ. ಗಂಗಮ್ಮ ಪಿ ಹರೀಶ್ ಕುಮಾರ್ ಅವ್ರ ಮದುವೆ ನಡೀತಾ ಇದೆ ಇಲ್ಲಿ. ತೇರು ಮೊನ್ನೆ ಮೊನ್ನೆ ಇತ್ತೀಚೆಗೆ April fifteenth April fifteenth April sixteenth ತೇರು ನಡೆದಿದೆ ದೇವ್ರದ್ದು. ಸೊ ಇದನ್ನ ತೇರ್ ಬೀದಿನೂ ಅಂತ ಹೇಳ್ಬೋದು. ಆಮೇಲೆ ಮಳಿಗೆಗಳು ಈ ಕಡೆ ಇವೆ. ಸೊ ಟೆಂಪಲ್ ಎಂಟ್ರೆನ್ಸಿಗೆ ಲೆಫ್ಟ್ ಸೈಡಲ್ಲಿ ಮಳಿಗೆಗಳಿವೆ ಎಲ್ಲ. ಮಳಿಗೆಗಳು ಬಿಟ್ಟರೆ ಆಮೇಲೆ ಸ್ಲಿಪ್ಪರ್ ಸ್ಟ್ಯಾಂಡ್ ಕೂಡ ಮಾಡಿದ್ದಾರೆ, ಅದನ್ನು ತೋರಿಸ್ಬಿಡ್ತೀನಿ. ಸೊ ಇಲ್ಲೇ ಗೋಪುರದ ಲೆಫ್ಟ್ ಸೈಡಲ್ಲಿ ಸ್ಲಿಪ್ಪರ್ ಸ್ಟ್ಯಾಂಡ್ ಇದೆ. ಇಲ್ಲಿ ಬಿಟ್ಬಿಟ್ಟು ಹಣ್ಣು ಕಾಯಿ ಏನಾದ್ರು ಮಾಡ್ಸಂಗಿದ್ರೆ ಇಲ್ಲಿ ಹಣ್ಣು ಕಾಯಿ ತಗೊಂಡು, ಹಣ್ಣು ಕಾಯಿ ಹಾರ ತಗೊಂಡು ಈ ಕಡೆ ಇಲ್ಲಿ ಎಂಟ್ರೆನ್ಸ್ ಆಗುತ್ತ ಆಗ್ತಕ್ಕಂಥದ್ದು. ಸೊ ತೇರ್ನ ಒಂದು ಹತ್ತಿರದಿಂದ ಒಂದು ಲುಕ್ ತೋರಿಸ್ಬಿಡ್ತೀನಿ. ಹೆಂಗಿದೆ ನೋಡಿ. ಪಾರ್ಕಿಂಗು ಸಿಕ್ಕಾಪಟ್ಟೆ ಇದೆ, ಆ್ಯಂಪಲ್ ಪಾರ್ಕಿಂಗ್ ಸ್ಪೇಸ್, ಸಿಕ್ಕಾಪಟ್ಟೆ ಪಾರ್ಕಿಂಗ್ ಸ್ಪೇಸ್ ಇದೆ. ಸ್ಲಿಪ್ಪರ್ ಸ್ಟ್ಯಾಂಡ್ ಪಕ್ಕನೇ ಇಲ್ಲಿ ನೀರು ವ್ಯವಸ್ಥೆ ಇದೆ, ಕೈ ಕಾಲು ತೊಳ್ಕೊಳಕ್ಕೆ. ಇಲ್ಲಿ ಹಣ್ಣು ಕಾಯಿ, ಆಮೇಲೆ ಎಂಟ್ರೆನ್ಸ್. ಸಂಡೇ ಆಗಿರೋದ್ರಿಂದ ರಶ್ ಇದೆ, ಕ್ಯೂ ಅಲ್ಲಿ ನಿಂತಿದ್ದೀನಿ. ಲೆವೆನ್ ಫಾರ್ಟಿ ಟೂ ಇವಾಗ ಟೈಮ್. ನೋಡೋಣ ದೇವ್ರ ದರ್ಶನ ಎಷ್ಟು ಗಂಟೆಗೆ ಆಗುತ್ತೆ ಅಂತ. ಹರಕೆ ಸಾಮಗ್ರಿ, ಲ್ಯಾಕ್ಟೇಟಿಂಗ್ ಮದರ್ಸ್ಗೆ ಫೀಡಿಂಗ್ ರೂಮು ಇದೆ. ಕ್ಯೂ ಅಲ್ಲಿ ತನಕ ಹೋಗಿದೆ, ಸಂಡೇ ಕ್ಯೂ.
ತೆಂಗಿನಕಾಯಿ ಒಡೆಯುವ ಸ್ಥಳ ಎಲ್ಲ ಸಪ್ರೇಟಾಗಿ ಮಾಡಿದ್ದಾರೆ ನೀಟಾಗಿ. ರುದ್ರಾಭಿಷೇಕ ಮಂಟಪ, ತ್ರಿಕಾಲ ರುದ್ರಾಭಿಷೇಕ ಅಂತ. ಸೊ ಜವಳ ತಗ್ಸೋರು ಜವಳನೂ ತೆಗಿಸ್ತಾರೆ, ಅಂದ್ರೆ ಅನ್ಕೊಂಡಿರೋರು ಇಲ್ಲಿ ಬಂದು ತೆಗ್ಸ್ಬೋದು, ಆ ಫೆಸಿಲಿಟಿನೂ ಇದೆ. ಸೊ ರಿನೋವೇಷನ್ ಆದ್ಮೇಲೆ ಇದೆಲ್ಲ ಬಂದಿರೋ ಅಂಥದ್ದು. ರಿನೋವೇಷನ್ಗಿಂತ ಮುಂಚೆ ಇದೆಲ್ಲ ಇರ್ಲಿಲ್ವಂತೆ. ಮೂಲ ದೇವಸ್ಥಾನ, ಒರಿಜಿನಲ್, ಹಳೆಯ ಕಾಲದ್ದು ಇದೇ ಮೂಲ ದೇವಸ್ಥಾನ. ಮುಂದೆ ಪಾರ್ಟ್ ಎಲ್ಲ ತೋರಿಸಿದ್ನಲ್ಲ, ಅದೆಲ್ಲ ರಿನೋವೇಷನ್ ಆಗಿರೋವಂಥದ್ದು. ಸೊ ಗರ್ಭಗುಡಿ ತೋರ್ಸಲ್ಲ. ಸೊ ಇಷ್ಟ. ಸಂಡೇ ಬಂಗಾರದ ಮುಖವಾಡ ಹಾಕಿದ್ರು ದೇವರಿಗೆ. ದರ್ಶನ ಸುಸೂತ್ರವಾಗಾಯ್ತು. ಟೈಮ್ ಇವಾಗ ಹನ್ನೆರಡು ಇಪ್ಪತ್ತು. ಸೊ ಹನ್ನೊಂದು ನಲ್ವತ್ತೆರಡಕ್ಕೆ ನಿಂತಿದ್ದೆ ನಾನು ಕ್ಯೂ ಅಲ್ಲಿ. ಹನ್ನೆರಡು ಇಪ್ಪತ್ತೆರಡು ಆಗಿದೆ. ಅಂದರೆ ಕರೆಕ್ಟ್ ನಲ್ವತ್ತು ನಿಮಿಷ ಬೇಕು. ಸಂಡೇ ಆಗಿರೋದ್ರಿಂದ ಕ್ಯೂ ಹೆವಿ. ಪ್ರಸಾದ ಇರುತ್ತೆ ಮಧ್ಯಾಹ್ನದ್ದು, ಅದನ್ನು ಸೇವಿಸ್ಕೊಂಡೆ ಇವಾಗ ವಾಪಸ್ ನಾನು ಹೊರಡ್ತೀನಿ. ಸೊ ಇದನ್ನ ಹೇಳ್ದಂಗೆ ಮೂಲ ದೇವಸ್ಥಾನ. ದೇವಸ್ಥಾನದಲ್ಲಿ ಪ್ರಸಾದ ಇರುತ್ತೆ ಯಾವಾಗಲೂ. ಸೊ ಪ್ರಸಾದ ಟೈಮಿಂಗ್ ಇಲ್ಲಿ ಹಾಕಿದ್ದಾರೆ ನೋಡಿ. ಬೆಳಗ್ಗೆ ಎಂಟರಿಂದ ಒಂಬತ್ತು, ಮಧ್ಯಾಹ್ನ ಹನ್ನೆರಡುವರೆಯಿಂದ ಮೂರು, ರಾತ್ರಿ ಎಂಟರಿಂದ ಒಂಬತ್ತು. ತಗೊಂಡು ಹಿಂದೆ ಬರಬೇಕು. ದಾಸೋಹ ಕೇಂದ್ರ ಇಲ್ಲೇ ಇರೋದು ಪ್ರಸಾದದ್ದು. ಉಚಿತ ಪ್ರಸಾದ ನಿಲಯ, ದಯಮಾಡಿ ಸಹಾಯ ಮಾಡಿರಿ ಅಂತ ಹಾಕಿದ್ದಾರೆ. ಸಾವಿರಾರು ಜನ ಡೈಲಿ ಇಲ್ಲಿ ಪ್ರಸಾದ ಸೇವಿಸ್ತಾರೆ. ಯಡಿಯೂರು ಸಿದ್ಧಲಿಂಗೇಶ್ವರ ಅವರ ಪ್ರಸಾದ.
ಮೆಟ್ಲತ್ತಿ ಬರಬೇಕು. ಎಂಟ್ರ್ ಆದ ತಕ್ಷಣ ಲೆಫ್ಟಲ್ಲಿ ಮೆಟ್ಲಿವೆ. ಸೊ ಫುಲ್ ಆಗಿದೆ ಪ್ರಸಾದದ್ದು, ನೋಡ್ಬೋದು. ಸೊ ಕ್ಯೂ ಅಲ್ಲಿದ್ದೀನಿ ನಾನು ಕೂಡ. ಸೊ ಇಲ್ಲೇ ವಿಚಾರಿಸ್ದೆ, ಒಂದು ಸತಿಗೆ ನಾನ್ನೂರು ಜನ ಕೂತು ಪ್ರಸಾದ ಸೇವಿಸುವಂಥದ್ದು. ಸೊ ಪ್ರತಿದಿನ ಇರ್ತಲ್ಲ ಸರ್?
ತ್ರಿಕಾಲ ದಾಸೋಹ
ಹಾಂ, ಯಾವ ದಿನ ಅಂತ ಏನೂ ಇಲ್ಲ, ಯಾವಾಗಲೂ ಇರುತ್ತೆ.
ಎನಿ ಟೈಮ್. ಆ ಜನ ಈ ಜನ ಇಲ್ಲ, ಭಿನ್ನ ಭೇದಗಳಿಲ್ಲ.
ಹಾಂ
ಪ್ರಸಾದ ಬೆಳಗ್ಗೆ ಮಾರ್ನಿಂಗ್ ಟಿಫನ್, ಮಧ್ಯಾಹ್ನ ಊಟ, ರಾತ್ರಿ ಊಟ.
ಹಾಂ, ಮಧ್ಯಾಹ್ನ ಊಟ.
ಯಾರು?
ಸೊ ರಾಜ್ಯದ ಎಲ್ಲ ಕಡೆಯಿಂದನೂ ಭಕ್ತಾದಿಗಳು ಇನ್ನೂ ಇಲ್ಲ ಇಲ್ಲಿ ಆಗಮಿಸ್ತಾರೆ ಅಂತ ಇಲ್ಲಿ ಗೊತ್ತಾಗ್ತದೆ. ದಾನ ಕೂಡ ಮಾಡಿದ್ದಾರೆ ದಾನಿಗಳು. ಇಲ್ಲಿ ನೋಡ್ಬೋದು, ಬಾಗಲಕೋಟೆ ಜಿಲ್ಲೆ, ಬಿಜಾಪುರ, ಅಲ್ಲಿ ದಾವಣಗೆರೆ ಐತೆ, ಸೊ ಹಾಸನ, ಚಿತ್ರದುರ್ಗ, ಸೊ ಎಲ್ಲ ಕಡೆನೂ ಭಕ್ತಾದಿಗಳು ಇರುವಂಥದ್ದು. ಸೊ ಎಲ್ಲರೂ ದಾನ ಮಾಡಿ ಒಂದು ದಾನಿಗಳು ದಾಸೋಹಕ್ಕೆ ಅಕಾಲ ದಾಸೋಹ ಅಂತ ಹೇಳಿದ್ರು ಅವರು. ಸೊ ಯಾವುದೇ ದಿನ ಯಾವುದೇ ಜಾತಿ ಮತ ಭೇದ ಇಲ್ಲದೆ ಅನ್ನ ನೀಡುವಂಥದ್ದು ಇದು. ಟೈಮ್ ಇವಾಗ ಮಧ್ಯಾಹ್ನ ಒಂದು ಗಂಟೆ ಹನ್ನೆರಡು ನಿಮಿಷ ಆಯಿತು. ಪ್ರಸಾದ ಸೇವಿಸಿದ್ದೀನಿ. ಇನ್ನೇನು ಇವಾಗ ಹೊರಡ್ತಿದ್ದೀನಿ ಇಲ್ಲಿಂದ, ಯಡಿಯೂರಿಂದ. ಸೊ ನೋಡೋಣ ಎಷ್ಟು ಗಂಟೆಗೆ ಮುಟ್ತೀನಿ. ಮುಟ್ಟಿದ ಮೇಲೆ ಒಂದು ಕ್ಲೋಸಿಂಗ್ ಶಾಟ್ ಮಾಡಿ ಈ ವಿಡಿಯೋನ ಮುಗಿಸ್ತೀನಿ. ಸೊ ನನ್ನ ವಾಹನ ಸಿದ್ಧವಾಗಿದೆ, ಕ್ಯಾಮ್ರಾ ಫ್ಲಿಪ್ ಮಾಡಿ ತೋರಿಸ್ತೀನಿ ನೋಡ್ರಿ. ನಮ್ಮ ವಾಹನ, ಬ್ಯೂಟಿಫುಲ್ ವಾಹನ ಸಿದ್ಧವಾಗಿದೆ. ಹೊರಡ್ತೀವಿ ಇವಾಗ, ನಾನು ನಮ್ಮ ಬೇಬಿ, ಅದೇ ನನ್ನ ವಾಹನ. So one thing I would definitely like to mention ಏನಪ್ಪ ಅಂತ ಹೇಳಿದ್ರೆ, ಮದುವೆ ಆದಾಗಿಂದ ನಾನು ಎಲ್ಲ ರೈಡಿಗೆ ಹೋದ್ರು ನನ್ನ ವೈಫ್ ಯಾವಾಗಲೂ ಇರ್ತಿದ್ಲು. ಈ ಸತಿ ಮಿಸ್ ಆಗಿದ್ದಾಳೆ ಪಾಪು ಇರೋದ್ರಿಂದ. So I miss her here. ಅವಳು ಇದ್ದಿದ್ರೆ ತುಂಬ ಎಂಜಾಯ್ ಮಾಡ್ತಿದ್ಲು. We used to ride together always. So ಅದಕ್ಕೆ ನಾನು ಇನ್ಸ್ಟಾಗ್ರಾಮ್ದು ಪರ್ಸ್ನಲ್ ಅಕೌಂಟ್ ಹೆಸರು ಕೂಡ ಸೌಲ್ಸ್ ಆನ್ ವೀಲ್ಸ್ ಅಂತ ಹಾಕಿದ್ದೀನಿ. So that's what it is. So ಹೊರಡ್ತೀನಿ, ಜಾಸ್ತಿ ಕೊರೆಯಲ್ಲ. ಬಾಯ್ ಬಾಯ್. ಟೈಮ್ ಇವಾಗ ಎರಡು ಎರಡು ಐವತ್ತು ಮಧ್ಯಾಹ್ನ. ಕರೆಕ್ಟ್ ಮನೆ ಹತ್ರ ಬಂದು ಗಾಡಿ ನಿಲ್ಲಿಸಿದ್ದೀನಿ. ಸೊ ಅವಾಗ ಸ್ಟಾರ್ಟಿಂಗ್ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೇಕಾದ್ರೆ ಹೇಳಿದ್ನಲ್ಲ, ಆ ಟೈಮಿಗೆ ಬಿಟ್ಟಿದ್ದು ಒಂದು ಹನ್ನೆರಡೇನೋ ಆಗಿತ್ತೇನೋ, ಇವಾಗ ಎರಡು ಐವತ್ತಾಗಿದೆ. ಸೊ ಎರಡು ಬ್ರೇಕ್ ತೊಗೊಂಡಿದ್ದೆ, ಒಂದು ನೀರಿಗೆ, ಇನ್ನೊಂದು ಎಳ್ನೀರಿಗೆ. ಸೊ ಇಲ್ಲಿಗೆ ಬಂದಿದ್ದೀನಿ ಇವಾಗ ಮನೆ ಹತ್ರ. ಸೊ ಮನೆ ಒಳಗೆ ರೀಚ್ ಆಗಿದ್ದೀನಿ. ತುಂಬ ಬಿಸಿಲಿರೋ ಕಾರಣ ಅಲ್ಲಲ್ಲಿ ನೀರು ಬಾಟ್ಲ್ಗಳನ್ನ ತಗೊಂಡೆ. ಇದು ಥರ್ಮೋಕೂಲ್ ಬಾಟ್ಲ್, ಇದು ನಾನು ತೊಗೊಂಡೋಗಿದ್ದೆ ಮನೆಯಿಂದ ನೀರು ತುಂಬಿಸ್ಕೊಂಡು. ಸೊ ಇದಲ್ಲದೆ ಇನ್ನೂ ಎರಡು ಬಾಟ್ಲ್ ಮಿನರಲ್ ವಾಟ್ರ್ ತೊಗೋಬೇಕಾಯ್ತು. ಇದೊಂದು ಇದು ಒಂದು ಎರಡೂ ಆಲ್ಮೋಸ್ಟ್ ಖಾಲಿಯಾಗಿದೆ. ಸೊ ಖಾಲಿ ಆದರೂ ಕೂಡ ನಾನು ಎಲ್ಲೂ ಆ ಬಾಟ್ಲ್ಗಳನ್ನ ಎಸೆಯೋಕ್ಕೆ ಹೋಗಲ್ಲ. ಎಲ್ಲಿ ಬೇಕಲ್ಲಿ ಪ್ಲಾಸ್ಟಿಕ್ನ ರೋಡಲ್ಲಾಗಲಿ ಇಲ್ಲ ಬೇರೆ ಪಬ್ಲಿಕ್ ಪ್ಲೇಸಸ್ಸಲ್ಲಾಗಲಿ ಎಸಿಬಾರ್ದು. ಡಸ್ಟ್ಬಿನ್ ಇದ್ದರೆ ಅದನ್ನ ಫುಲ್ ಕ್ರಷ್ ಮಾಡಿಬಿಟ್ಟು ಆ ಲಿಡ್ ಏನಿರುತ್ತೆ ಅದನ್ನ ಒಳಗೆ ಹಾಕಿನೇ ನಾನು ಹಾಕೋದು. ಅದು ನನ್ನ ಪ್ರಾಕ್ಟೀಸು. ನಾ ಎಲ್ಲರೂ ಹೋಗಿ ಬಂದರೆ ಅದೆಲ್ಲೂ ಗಲೀಜು ಇರಬಾರ್ದು. That is my intention. So sustainability ಅಂತಾರಲ್ಲ ಅದು. ಸೊ ಬಿಸಿಲಿಗೆ ಫುಲ್ ಸುಸ್ತಾಗ್ಬಿಟ್ಟಿದ್ದೀನಿ. ಸ್ನಾನ ಮಾಡಿದ್ರೆ ಫ್ರೆಶ್ ಆಗಿಬಿಡ್ತೀನಿ ಮತ್ತೆ. ಸೊ ಈ ರೈಡ್ ತುಂಬ ತುಂಬ ದಿನ ಆದಮೇಲೆ ಹೋಗಿದ್ದಿದ್ದು, ಆಲ್ಮೋಸ್ಟ್ ವರ್ಷಗಳೇ ಆಗೋಗಿತ್ತು ರೈಡ್ಗೆ ಹೋಗಿ. I feel very happy. <laughs> So ಒಂದು ಶಾರ್ಟ್ ಟ್ರಿಪ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾ ಯಾವಾಗಲೂ ಹೇಳ್ದಂಗೆ ನೀವು ಹೋದಲ್ಲಿ ಎಲ್ಲರೂ ಏನಾದ್ರು ಟ್ರಿಪ್ಪಿಗೆ ಗಿಪ್ಪಿಗೆ ಹೋದರೆ ಎಲ್ಲೂ ಪ್ಲಾಸ್ಟಿಕ್ ಎಸಿಬೇಡಿ, ಕ್ಲೀನಾಗಿಡಿ. ಆಮೇಲೆ ಯಾವಾಗಲೂ ಇನ್ನೊಂದು ಹೇಳ್ದಂಗೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. Thank you.